ಯಾವ ಗಿಡನೂ ಮುಂಜಾನೆ ಅರಳಿಕದ ಸುವಾಸನೆ ಕೊಡಬೇಕಂತ ಯಾವನಾರ ಬರ್ಷಾನ ಮುಂಜಾನೆ ಎದ್ದು ಆರು ಗಂಟೆಗೆ ಸರಿಯಾಗಿ ಹೂ ಅರಳಬೇಕು, ಅರಳಿದ ನಂತರ ಅದಕ್ಕೆ ಸುವಾಸನೆಯನ್ನು ಕೊಡಬೇಕು, ಆನಂತರ ನಿಮ್ಮ ಕಡೆ ದುಂಬಿಗಳು ಯಾವ ಮಗನೂ ಬರ್ಸಿಲ್ಲ.
ಹ್ಞೂ ಹ್ಞೂ
ಆತ ತನ್ನ ಡ್ಯೂಟಿ ಬರೋಬ್ಬರಿ ಅರಳ್ತೈತಿ, ನೀ ನೋಡು ನೋಡದೆ ಇರ. ಹೆಂಗೆ ಬಂತ ಕ್ಲಾಸ್ ತೊಗೊಂಡಾರ ಅದಕ್ಕೆ first first standard second standard ಅಂತ ಇಲ್ರಿ.
ಹ್ಞೂ
ಇಂಥದನ್ನು ಕಲ್ತಿದ್ದು ಬೇಂದ್ರೆಯವರಿಂದ. ಹೆಂಗೆ ನೋಡಬೇಕು, ಮೊದಲೇದು ಚೈತನ್ಯದ ಪೂಜೆ ಮಾಡಬೇಕು. ಹೆಂಗೆ ಮಾಡ್ಬೇಕು ಪೂಜೆ ಅಂದ್ರೆ ಅತಿ ಪತಿ ಅಲ್ತಮ ಸೌಜನ್ಯ ಎಂಬುದು ಮೊದಲನೇ ಹೂವು ಅರಳೋಣ ನಾವು ನೀವು. ಹುಟ್ಟಿದ ಕೂಡಲೇ ಒದರೋದನ್ನು ಬಿಟ್ಟರೆ ಏನೂ ಬರ್ತಿದ್ದಿಲ್ಲ ನಿನಗೆ, ಹೌದಿಲ್ಲ ರೀ?
ಹ್ಞೂ
ಅದಕ್ಕೆ ಸೌಜನ್ಯ ಎಂಬುದು ಮೊದಲನೇ ಹೂವು. ಎಂಥ ಹೂ ಏರಿಸ್ಬೇಕಪ್ಪ ಚೈತನ್ಯದ ಪೂಜೆಗೆ ಅಂದ್ರೆ ಸೌಜನ್ಯದ ಹೂ ಏರಿಸ್ರಿ. ಅದ್ರ ಈಗ ಹೂ ಏರಿಸಿದ್ದ ದೀಪ ಎಂಥದ್ದು ಹಚ್ಬೇಕ ಸೌಜನ್ಯದ ಪೂಜೆಗೆ?
ಹ್ಞೂ ಹ್ಞೂ ಹ್ಞೂ.
ಸತ್ಯ ಎಂಬುವ ನಿತ್ಯದ ದೀಪ ಸುತ್ತೆಲ್ಲ ಅವನ ದೀಪ. ನಿನ್ನ ಕಣ್ಣು ತೆಗೆದು ನೋಡೋ ಯಪ್ಪ, ಎಷ್ಟೆಷ್ಟು ಸತ್ಯ ಐತೆ ಅನ್ನೋದು ಗೊತ್ತಾಗ್ತೈತಿ.
ಬರ್ರಿ ಬೀಗ್ರ, ಊಟ ಮಾಡೋಣ.
ಏ ಬಾಳ್ ಮಂದಾಗ್ಲಿ ತಗೋರಿ.
ನಿಮ್ಮ ಬಾಯ ಅರಿಕೆಯಿಂದ ಹಂಗ ಆಗ್ಲೇವಾ? ಏನಂದ್ರೆ ಏನು ತೋರ್ಸತ್ರಿ?
ಇವೆಲ್ಲ ನಾನು ಸ್ಕೂಲ್ನಾಗ ಇರ್ಬೇಕಾದ್ರೆ ಹಿಂಗೆ ಬರೀತಿದ್ದೆ.
ಸ್ಕೂಲ್ ಹಿಂಗೆ ಬರೀತಿದ್ರೆ ಸ್ಕೂಲ್ನಾಗ ಇರ್ಬೇಕಾದ್ರೆ?
ಹ್ಞೂ ಹ್ಞೂ
ಹಾಂ ಹಾಂ ಹಾಂ.
ಇದು ಟಾಪಿಕ್ಸ್ ಹಿಂಗೆ ಹೇಳ್ಬೇಕು.
ಇವು ಮಸಿ ಪೆನ್ ಅನ್ರಿ, ಇಂಕ್ ಪೆನ್.
ಹ್ಞೂ ಇಂಕ್ ಪೆನ್, ರುಟಿನ್ ಪೆನ್.
ಹಾಂ,
ಈಗ ಅದು ಚಲೋ ಪೆನ್ ಸಿಗ್ಲಿಲ್ಲ ರೀ ಅದು, ಅದಕ್ಕೆ ಇದನ್ನು ಅದ ಪೆನ್ಲ ಹೊಡ್ಯಾಕತ್ತೀನಿ ಅದ್ರಾಗ.
ಸಿಗಲಿಲ್ಲ. ಅಯ್ಯೋ ಹೋ,
ಅಲ್ಲಿ ನೋಡ್ರಿ,
ಎಷ್ಟು ಚಂದ ಐತಿ ಇದು.
ಇಲ್ಲ ನೋಡ್ರಿ ಟಾಪಿಕ್ಸ್ ಹಿಂಗೆ ಹಾಕ್ತೀನಿ.
ಭಾಳ ಅರ್ಜೆಂಟ್ನಾಗೂ ಹಿಂಗೆ ಬರೀತೀರಿ ಸರ್ ನೀವು?
ಎಕ್ದಮ್ ಇದಿದ್ದಾಗ ಮಾತ್ರ, ಇನ್ನು ಅದು ದಡಕನ ಹೊಕ್ಕೈತಿ ಅಂದಾಗ ಮಾತ್ರ ಬೇರೆ.
ಹಾಂ
ಬಟ್ ನೀವು ನೋಡ್ಸಿದ್ರೆ ಹಿಂಗೆ ರೀ.
ಹ್ಞೂ ಅದ್ಭುತ.
ಹುಡುಗರಿಗೆ ಆಟೋಗ್ರಾಫ್ ಕಳ್ಸ ಅಂದ್ಕೊಳ್ಳಿನ ಹಿಂಗೆ ಕಳಿಸ್ತಾನೆ ರೀ ಅವ. ಒಂದು ಆಟೋಗ್ರಾಫ್ ಕಳಿಸಿ ಸರ್ ಅಂತ ಹಿಂಗೆ ನಾ ಲೆಟ್ರ್ ಬರಿಬೇಕು, ಹೌದ್ರಾ?
ಹೆಂಗೆ ಕಳ್ಸ? ಹಾಂ, ಹಿಂಗೆ ಕಳಿಸ್ತಾನೆ. ಹಾಂ
ನಾನೊಂದು ಪತ್ರ ಬರೆದ್ಮೇಲೆ ನೆಕ್ಸ್ಟ್ ಲೆಟ್ರ್ ಅವ ಹಿಂಗೆ ಬರ್ದಾನ.
ಹಾಂ.
ಅದ ಹುಡುಗನ ಬರ್ದದ ಲೆಟ್ರ್ ಇದು.
ಇವ ಮೊದ್ಲು ಹಿಂಗೆ ಬರ್ದ?
ಒಂದು ಇದು ಒಂದು ಪತ್ರ ನಮ್ಮದು ಪತ್ರ ಹೋದ್ಮೇಲೆ ನೆಕ್ಸ್ಟ್ ಹಿಂಗೆ ಬರ್ದಾನ, ಎಲ್ಲಿ ಅಡ್ರೆಸ್ ಬರೀಬೇಕು, ಹೆಂಗೆ ಬರೀ, ಇಲ್ಲಿ ಐತೆ.
ಹಾಂ, ಹಿಂಗೆ ಬರ್ದ. ಹಾಂ ಹಾಂ
ಒಂದು ಪತ್ರಕ್ಕೆ ಎಷ್ಟು ಬದಲಾಗ್ತಾನ, ವರ್ಷಗಟ್ಟಲೆ ಕಲ್ಸಿದ್ರೆ ಯಾಕೆ ಬದಲಾಗಬಾರ್ದು?
ಹಾಂ ಹಾಂ ಹಾಂ. ಹೌದಲ್ಲ ಇದು? ಹಾಂ
ಸಿಂಪಲ್ ಐತ್ರಿ. ನಾವು ನಾವು ಹೆಂಗೆ ಹೆಂಗಾರ ಬರ್ದು, ಎಲ್ಲಿ ಐತೆ ನೋಡ್ಲಿ, ಎಲ್ಲಿ ಐತೆ ನೋಡ್ಲಿ, ಇಲ್ಲಿ ಬರ್ದು ನೋಡ್ಲಿ, ಅವ್ನು ಹಂಗೆ ಬರೀತಾನ,
ಹಾಂ
ಹೌದಿಲ್ಲ ರೀ? ಆಮೇಲೆ ಈಗ ಇಂಗ್ಲೀಷ್ ಇದ್ದೆ ಮೊನ್ನೆ ಯಾರೋ ಕೇಳಿದ್ರು ಹುಡುಗರೆ, ಮತ್ತು ಕನ್ನಡ ಆತ್ರ ಸರ್ ಇಂಗ್ಲೀಷ್ ಹೆಂಗೆ ಬರಿಬೇಕ್ರಿ ನಾವು ಅಂತ, ಹೆಂಗೈತೆ ನೋಡಪ್ಪ.
ಹಾಂ ಹಾಂ. ಇದು ಇಂಗ್ಲೀಷ್ ನಿಮ್ಮದು.
ಮತ್ತು
ಅಯ್ಯೋ ಶಿವನೇ, ಹ್ಞೂ ಅದ್ಭುತ.
ಸರ್, ನಾವು ಇದು ಬಿಟ್ಟು ಹೋಗಾಕತ್ತೀವಿ ರೀ, ಏನೋ ಗೀಚ್ ಎಲ್ಲೇ ರದ್ದಿಗೆ ಹಾಕಿ
ಎಲ್ಲಿ ಒಂದು ಹತ್ರನೂ ಕಾಟ್ ಹೊಡೆದಿದ್ದು ಕಾಣುವಂಥದ್ದು.
ಕಾರಣ ಅವಶ್ಯ ಇಲ್ಲ sir. That is called neuromuscular coordination is very important. ಇವತ್ತು ಎಜುಕೇಷನ್ದಾಗ ನ್ಯೂರೋ ಮಸ್ಕ್ಯುಲರ್ ಕೋಆರ್ಡಿನೇಷನ್ ಇಲ್ಲ.
ಏನದ ಹಂಗಂದ್ರೆ ಬಿಡಿಸಿ ಹೇಳ್ರಿ.
ನಿಮ್ಮ ತಲೆಯಾಗೈತಿ ಪಕ್ಷಿ ಚಿತ್ರ ಹೆಂಗೆ ತೆಗಿಬೇಕಂತ, ಮಗನ ತೆಗ್ಯಾಕೆ ಬರೋದಿಲ್ಲ ಕೈಲೇ.
ಹಾಂ ಹ್ಞೂ ಹ್ಞೂ
ನಾ ಇಂಜಿನಿಯರ್ ಬಿ ಫಸ್ಟ್ ರ್ಯಾಂಕ್, ಮಳಿ ಹೊಡ್ಯಾಕೆ ಬರೋದಿಲ್ಲ, ಕೈ ಹೊಡ್ಕೊಂಬಂದ್ಬಿಡ್ತೇನೆ. ಮನಸ್ಸಿನಾಗ ಸುಂದರವಾಗಿ ಅತ್ಯುತ್ತಮವಾಗಿ ಜೋರಾಗಿ ಹೊಡೆಯಬೇಕು, ಕರೆಕ್ಟ್.
ಹ್ಞೂ
ಹೆಂಗೆ ಹೊಡ್ಯಾವ? ನೋಡೋದೊಂದು ಕಡೆ ಹೊಡೆಯೋದೊಂದು ಕಡೆ, ಕೋಆರ್ಡಿನೇಷನ್ ಇಲ್ಲ,
ಇಲ್ಲಿಗೆ ಇಲ್ಲಿಗೆ ಕನೆಕ್ಟ್ ಆಗ್ತಿಲ್ಲ, ಅದಾಗಬೇಕು.
ಹಾಂ, ಕನೆಕ್ಷನ್ ಇಲ್ಲ. ಆಗಬೇಕು ಅದಕ್ಕೆ ಅದಕ್ಕೆ ಬರಿಬೇಕು ಬರಿಬೇಕು ತೆಗಿಬೇಕು.
ಆಗ್ಬೇಕಂದ್ರೆ ಏನು ಮಾಡ್ಬೇಕು?
ಈ ಹೆಬ್ಬೆಟ್ಟು ಎಷ್ಟು ನೀವು ಯೂಸ್ ಮಾಡ್ತಿರಲ್ಲ ಅಷ್ಟು ನಿಮ್ಮ ಬ್ರೈನ್ ಡೆವಲಪ್ಮೆಂಟ್ ಬೇರೆ ಆಗ್ತೈತೆ.
ಹಾಂ
ಇವತ್ತೆಲ್ಲ ಹಿಂಗೆ ಚಲೋ ಆಗೈತೆ,
ಹಾಂ ಹಾಂ ಓಕೆ, ಹೌದಾ?
ಇದು ಕಡಿಮೆ ಆಗೈತೆ ಇದು.
ಹಾಂ ಹಾಂ
ಇದ್ರ ಪರಿಣಾಮ ಏನಾಗೈತೆ? ನಿಮ್ಮ ಜನ್ರೇಷನ್ನ ಬೇರೆ, ನೆಕ್ಸ್ಟ್ ಜನ್ರೇಷನ್ನ ಬೇರೆ.
ಹಾಂ
ಹಿಂಗೆ ತಕ್ಕೊಡ್ರಲ್ಲ, see the heart and the structure of the heart, heart has four chamber.
ಹಾಂ
ಹಿಂಗೆ ಹೊಡಿತೀನ ತಕ್ಕೊಂಡ್ರನ, yes sir, yes sir, yes sir.
ಹಾಂ
ಎಲ್ಲೈತೆ ಹೆಬ್ಬಟ್ಟ?
ಹಾಂ
ಇನ್ನು ಮೂವತ್ತು ವರ್ಷಕ್ಕೆ ಸ್ಥಿತಿ ಹೆಂಗೆ ಬರ್ತೈತೆ ಅಂದ್ರೆ ಉಳಿದ ಪ್ರಾಣಿ ಸಹಿತ ನಮ್ಮನ್ನು ಹೊಡೆದು ತಿಂತಾವ, ಬುದ್ಧಿನೇ ಬೆಳೆಯೋದಿಲ್ಲ.
ಹ್ಞೂ
ನಾವತ್ತು ಎಕ್ಸ್ಟ್ರಾರ್ಡಿನರಿ ಏನಾರ ಇದ್ದೀವಿ ಅಂದ್ರೆ ಈ ಬೆರಳು ಎಲ್ಲದಕ್ಕೂ ಹತ್ತೋದ್ರಿಂದ ವ್ಯಾಲ್ಯೂ ಐತಿ ವಿನಃ ಯಾವಾಗ ನೀವು ಇದನ್ನು ಕಡಿಮೆ ಯೂಸ್ ಮಾಡ್ತೀರಿ ಅವಾಗ ನಮ್ಮ ಬ್ರೈನ್ ಡೆವಲಪ್ಮೆಂಟ್ ಆಗೋದಿಲ್ಲ.
ಹ್ಞೂ ಹ್ಞೂ ಹ್ಞೂ
Hundred percent.
ಹ್ಞೂ
That is called neuromuscular coordination. ಇವತ್ತು ವರ್ಕರ್ಸ್ ಹಿಂಗು ಅಗಿ ಅಂದ್ರೆ ಫಸ್ಟ್ ಕ್ಲಾಸ್ ಆಗಿತಾರೆ ಅವರು, ಕಟ್ಟ ಮ್ಯಾಲೆ ಹತ್ತಿ ಬರೋಬ್ಬರಿ ಕಟ್ತಾನ.
ಹ್ಞೂ ಹ್ಞೂ
ಆಫೀಸರ್ ಆಗೇನೆ ಬರೇ ಸರಿಯಾಗಿ ಕಟ್ಟಬೇಕು, ಎಲ್ಲಿ ಗೊತ್ತೈತಿ ಸರಿಯಾಗಿ ಕಟ್ಟ.
ಹ್ಞೂ ಸರಿ. ಅದು ಅದು ಅದನ್ನು ತೋರಿಸ್ರಿ, ಅದನ್ನೇನೋ ತೋರಿಸ್ತಿದ್ರಿ, ಮೆಸೇಜ್ ಬಂದಿದ್ದು ಬರ್ದಿದ್ದು.
ಇದು ಇದೆ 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 ಮೆಸೇಜ್ ಬಂದದ್ದು.
ಇಲ್ಲ ಇಲ್ಲದ ಇಲ್ಲಿ ಐತಿರಿ. ಹಾಂ ಹಾಂ ಹಾಂ
ಯಾರ್ಯಾರು ಕಳ್ಸ್ಯಾರ ಅವ್ರ ಪೆನ್ ಸರಿ ಸಿಗ್ಲಿಲ್ಲ, ಹೊಡ್ಯಾಕತ್ತಿ ಪೇಪರ್.
ಹ್ಞೂ
ಇದರಲ್ಲಿ
ಇವು ಮೊಬೈಲ್ನಾಗ ಮೆಸೇಜ್ ಬಂದಿದ್ರಿ.
ಮೆಸೇಜ್ ನೀವು ಕಳ್ಸಿದ್ದು ಎಷ್ಟು ಮಂದಿ ಕಳ್ಸ್ಯಾರ ಎಲ್ಲಿ ಐತಿ ಲೆಕ್ಕ, ಎಲ್ಲಿ ತೋರ್ಸ್ಲಾ?
ಹಾಂ ಹಾಂ ಹಾಂ
ಈಗ ನೀವು ಕಳ್ಸಿರಪ್ಪ ಎಷ್ಟು ಮಂದಿ ಅವ್ರ ಫೋನ್ ನಂಬರ್ ಅವ್ರು ನಮ್ಗೆ ಗೊತ್ತಿಲ್ಲ,
ಯಾರಂತ ಯಾಕೆ ಅವ್ರ ನಂಬರ್ ಬರ್ಕೊಂಡ್ರಿ?
ಗೊತ್ತಿಲ್ಲ. ಅರೆ ಕಳಿಸ್ಯಾರಲ್ರಿ, ಇದು ನೀವು ಕಾಂಟ್ರಿಬ್ಯೂಷನ್ ಇದೆ, ನಂದು ಒಬ್ಬ ಒಂದಲ್ಲಿದೆ.
ಓ
ನೀವು ಮೂರು ಕಳ್ಸಿರ್ಬೋದು, ಅವ್ರು ಹತ್ತು ಕಳ್ಸಿರ್ಬೋದು.
ಹ್ಞೂ
ಕಳ್ಸಿದ್ದೊನ್ಕಿ ಇವ್ರು ಕಳ್ಸ್ಯಾರಪ್ಪ, ನೀವು ಕೇಳ್ರಿ, ಇದು ನಂದು ಅಲ್ಲಿದೆ.
ಹ್ಞೂ
ಮತ್ತೆ ನಂದು ಹೆಂಗೆ ಮಾಡ್ಕೊಂತೀನಿ ರೀ?
ಹ್ಞೂ ಹ್ಞೂ ಹ್ಞೂ
ಯಾರು ಕಳ್ಸ್ಯಾರಪ್ಪ, ಹೊಸ ಹೆಸರು ಬಂತಿಲ್ಲ, ಎಂಟ್ರಿ ಮಾಡ, ಫೋನ್ ನಂಬರ್ ಅದ.
ಹ್ಞೂ ಹ್ಞೂ ಹ್ಞೂ
ಯಾರ್ದಂತ ಬರ್ದಿಲ್ಲ. ಇದಕ್ಕೂ ಮೊದಲಿನವರಿಗೆಲ್ಲ ಇವನ್ ಸಹಿತ ಬರ್ದಿನ, ಏನೋ ಯಾರ್ದು ಏನು ಕಳ್ಸ್ಯಾರ ಅದು ಸಹಿತ ಐತಿ, ಅದು ಅಷ್ಟು ಡಿಟೇಲ್ ಬರೋದು ಬೇಡ ಅಂತ, ಹೌದಲ್ರಿ?
ಹ್ಞೂ
ಈ ಬುಕ್ನಾಗ ಸಂಬಂಧಿಸಿದವ್ರು ಯಾರಂದ್ರೆ ಇಷ್ಟು ಮಂದಿ, ಮುಗೀತಲ್ರಿ.
ಹ್ಞೂ ಹ್ಞೂ
Not mister Kulkarni.
ಅವ್ರವ್ರದವ್ರಿಗೆ ಕೊಟ್ಟು ಹೋಗ್ಬೇಕು ಸರ್ ನಾನು.
ಹಾಂ
ಅವಾಗ ಎಷ್ಟು ಖುಷಿ ಆಕೈತೆ ರೀ.
ಹಾಂ ಕೊಟ್ಟು ಹೋಗೋದು, ಆ ಪಡ್ಕೊಂಡ್ರಿ ಹೆಂಗ ಅನ್ನೋದ್ರ ಬಗ್ಗೆ ಮಾತಾಡೋಣ ಸರ್. ಹ್ಯಾಗೆ ಪಡ್ಕೊಂಡ್ರಿ ಅದು ಭಾಳ ಮುಖ್ಯ.
Yes yes sir, yes definitely
ಪಡ್ಕೊಂಡ್ಮೇಲೆ ಕೊಡೋದಲ್ಲ. ಹಾಗಾಗಿ ಬರ್ರಿ, ನಿಮ್ಮ ಮನೆ ನೋಡ್ತಾ ನಿಮ್ಮ ಮನೆಯವ್ರನ್ನೆಲ್ಲರನ್ನೂ ಪರಿಚಯ ಮಾಡಿಸ್ಬೇಕು. ನಾನು ಅದಕ್ಕೆ ಬಂದಿದ್ದೀನಿ.
yes.
ಹ್ಞೂ ಯಾಕಂದ್ರೆ ಇಷ್ಟು ನೀವು ಪ್ರಶಾಂತವಾಗಿ ಇಷ್ಟು ಶಾಂತವಾಗಿರ್ಬೇಕಂದ್ರೆ ಭಾಳ ಮುಖ್ಯ ಅದ್ರಾಗ ಸರ್. ಹಾಂ,
ಏ ವರ್ಷ ಒಂದು ನಿಮಿಷ. ಹಾಂ, ನಿಮ್ದೆಲ್ಲ ಇದು ಮಾಡ್ತಾರೆ ನೋಡಿ.
ಪೇಂಟಿಂಗ್ ಇವ್ರದೇ ಅಲ್ಲ ಸರ್?
ಇಲ್ಲೇ ಇಲ್ಲೇ ಕಲ್ತ ಬರ್ರಿ ಸರ್,
ಹಾಂ ಹಾಂ,
ಬರ್ರಿ ಸರ್. ಇದು ನಮ್ಮ ಮನೆಯವರು,
ಹೌದಾ? ಅಯ್ಯ ಅದು ಅಮ್ಮ ನಮಸ್ತೆ. ನಮಸ್ತೆ ಅಮ್ಮ, ಹೇಗಿದ್ದೀರಿ?
ಹಿರೇಮಗಳು ಹಿರೇಮಗಳ ಹಿರೇಮಗಳ
ಚ ಇವತ್ತು ನಮ್ಮ ಭಾಗ್ಯ ನಿಮ್ಮ ಮನೆಗೆ ಬಂದಿದ್ದು. ಇವ್ರನ್ನಂತೂ ಬರೇ ಇದ್ರಲ್ಲಿ ನೋಡಿ ಹುಚ್ಚೆತ್ಕೊಂಡ್ಬಿಟ್ಟಿದ್ದೆ ನಾನು. ಸರ್, ನೀವು ಯಾವತ್ತಾರ ಒಂದು ದಿವ್ಸ ನನ್ನ ಜೀವನದಾಗ ಭೇಟಿ ಆಗ್ಬೇಕಂತೇಳಿ ಮಹೇಶ್ ಮಸಾಳ್ ಸರ್ ಅದಕ್ಕೆ ಇವತ್ತು ಮುಹೂರ್ತ ಕಲ್ಪಿಸ್ಕೊಟ್ರು ನೋಡ್ರಿ. ಈಗ ಎಷ್ಟು ವರ್ಷ ದಾಂಪತ್ಯ ಜೀವನ ಅಮ್ಮ ನಿಮ್ದು?
ನಲವತ್ತು ನಲವತ್ತೆರಡು.
ನಲವತ್ತೆರಡು
ನಲವತ್ತೆರಡು. ನಿಮ್ಮ ಹೆಸರೇನ?
ವರ್ಷ.
ಮಗಳು.
ಹಾ.
ಹಾ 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 ನಲ್ವ ನಲವತ್ತೆರಡು ವರ್ಷ ದಾಂಪತ್ಯ ಜೀವನ.
ದೊಡ್ಡ ಮಗಳು.
ಹೆಂಗಿದ್ರ ಗುಟ್ಟ ಹೆಂಗ್ ಹೇಳ್ರಿ? ಇಬ್ರು ಹಿಂಗಿದಿರಲ್ಲ. ಇಲ್ಲ, ಇವತ್ತಿನವ್ರಿಗೆ ಬಹಳ ಅವಶ್ಯಕತೆ ಇದೆ ರೀ. ಸಣ್ಣ ಸಣ್ಣದಕ್ಕ ಜಗಳ ಬರ್ತಾವು, ಒಡೆದು ಹೋಗ್ಬಿಡ್ತಾವು, ಜಿದ್ದಿಗೆ ನಿಂತ್ಕೊಂಡ್ಬಿಡ್ತಾರ, ಮುಗ್ದ ಹೋತ್ ಬದುಕಂತಾವು. ಹೆಂಗ್ ಹೇಳ್ಬಿಡ್ರಿ ಇದು? ಹಾ, ತವ್ರ ಮನೆ ಯಾವ್ದು ನಿಮ್ದು?
ಇದೆ ಧಾರವಾಡನೇ,
ಧಾರವಾಡದಾಗ ಇದೆ.
ತಾಳು
ಇಲ್ಲೇ ಪಕ್ಕಕ್ಕೆ ಇದ್ದಾರೆ.
ಓ, ಸಾಹೇಬ್ರನ್ನ ಮದುವೆ ಆದಾಗ ಅಲ್ಲಿದ್ರಿ, ನೀವ್ ಎಲ್ಲಿದ್ರಿ?
ಸಿರಟೆ ಕಲ್ತಾಡ್ರೆ ಗೊತ್ತಾಗಿಲ್ಲ.
ಇಲ್ಲಿ ಇಲ್ಲಿ
ಇಲ್ಲಿ ಬಂದ ಮ್ಯಾಗ ಮದುವೆ ಮಾಡ್ಕೊಂಡು ಏನು ಮಾಡಲ್ಲ.
ಓ, ಅಲ್ಲೇ ಇದ್ದು ಇವ್ರು ಮಿಸ್ ಆಗ್ಯಾರ ನಿಮ್ಗೆ.
ಹ್ಞೂ, ವಾಜಪೇಯಿ ವಾಜಪೇಯಿ ಅಂತ ತಿಳ್ಕೊಂಡ ಕಬ್ಬೂರ್ ಡೈರಿಲಿ ಇದ್ರು ವಾಜಪೇಯಿ ಅಂತ ಅವ್ರ ಮಗಳ.
ಇಲ್ಲಿ ಬಂದ್ಮೇಲೆ ಜೊತೆ ಆಗ್ಯಾರ. ಬಟ್ ಹಾ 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 ಹೌದಾ?
ಆಮೇಲೆ ಒಂದು ಭಾಗದಿಂದ ಸಂಬಂಧ, ಅದು ಯಾವಾಗ ಮದುವೆ ಆದ್ಮೇಲೆ ಗೊತ್ತಾತ.
ಹಾ
ಆದಮೇಲೆ ಏ ನಮ್ಮ ಸಂಬಂಧಿಕರು ಅಂದ್ಬಿಡ್ತಾರ ಆತ. ಮತ್ತು ಮದುವೆ ಆದ್ಮೇಲೆ ಸಂಬಂಧಿಕರು ಖರೆ, ಮೊದಲೇಂದ್ರ ಹತ್ಯೆ.
ಹಾ ಹಾ ಮತ್ತೆ ಅದು ದೂರದಿಂದ ಹತ್ತೆ ಬಿಡ್ತಾವ್ರಿ ಅವ್ರು.
ಆಮೇಲೆ ಅದು ಹಿಂಗೆ ಕೊಡಾಕ್ ಬರ್ತೈತೆ ಬಿಡ್ತೈತೆ ಚಾಲು ಆತ.
ಹ್ಮ್
ಆಮೇಲಿಂದ ಒಂದು ತಿಂಗಳು ತಡೀರಿ, ಎಲ್ಲ ಕಡೆ ವಿಚಾರ ಮಾಡಿದ್ಮೇಲೆ ಮಾಡ್ಕೊತೀವಿ ಅಂತ.
ಓಕೆ. ದೊಡ್ಡ ಕುಟುಂಬನ ನಿಮ್ದು ಹೇಗೆ?
ನಮ್ಮದು ಸಾಧಾರಣ. ನಾನು ನಾನೊಬ್ಬಳು, ನಮ್ಮಣ್ಣ, ನಮ್ಮ ತಮ್ಮ, ನಮ್ಮ ತಾಯಿ ತಂದೆ ಇದ್ದರು.
ಹ್ಮ್ ಹ್ಮ್ ಹ್ಮ್
ತಮ್ಮನ ಹೆಂಡತಿ, ಅಣ್ಣನ ಹೆಂಡತಿ, ಅವ್ರ ಮಕ್ಕಳು.
ಹ್ಮ್ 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 ಏನು ಓದಿದಿರಿ ನೀವು ಎಲ್ಲಿವರೆಗೆ?
ಒಂದು ಹದಿನಾಲ್ಕು. ನಂದು ಬಿ ಎ ಆಗ್ಯದ.
ಬಿ ಎ ಆಗೈತಿ. ಹಾ ಹಾ ಬಿ ಎ ಆದಾಗ ನಿಮ್ಗೆ ಮದುವೆ ಪ್ರಸ್ತಾಪ ಬಂತ ಅಥವಾ ಕೆಲಸ ಗಿಲ್ಸ ಏನಾದ್ರು ಮಾಡ್ಬೇಕಂತ ಅನ್ಸಿತ್ರಿ?
ಇಲ್ಲ ಇಲ್ಲ, ಮದುವೆದ ಬಂತವಾಗ.
ಹಾ ಹಾ ಏನ್ ಮಾಡ್ತಿದ್ರು ಸಾಹೇಬ್ರ ಅವಾಗ?
ಏನು ಸಾಲಿ ಬಿಡೋಕೆ
ಹಾ ಹಾ
ಅವ್ರು ಕರ್ನಾಟಕ ಹೈಸ್ಕೂಲಲ್ಲಿ ಜಾಬ್ ಮಾಡ್ತಿದ್ರು.
ಜಾಬ್ ಮಾಡ್ತಿದ್ರು. ಹಾ, ನಿಮ್ಗೂ ಏನಾದ್ರು ಅವಕಾಶ ಬಂದಿತ್ತ ಏನಾದ್ರು?
ಇಲ್ಲ ಇಲ್ಲ.
ಹಾ, ಇಲ್ಲ, ಹೋಗಕ್ ಇದನ್ನು ಮಾಡ್ಲಿಲ್ಲ. ಹಾ, ಓಕೆ.
ಇಲ್ಲ, ಮಾಡಲಿಲ್ಲ.
ಹಾಂ ಹಾಂ ಹಾಂ. ಎಷ್ಟು ಜನ ಮಕ್ಕಳು ಸರ್ ನಿಮಗೆ?
ಮೂರು ಜನ.
ಮೂರು ಜನ ಮೂರು ಜನ.
ಮೂರು ಜನ. ಒಬ್ರು ಇವರು
ಈಗ ದೊಡ್ಡಕ್ಕೆ, ಇನ್ನೊಬ್ಬಕ್ಕೆ ಬಿ ಇ ಮುಗಿಸಿ ಟೀಚರ್ ಆಗಿ
ಟೀಚರ್ ಆಗಿದ್ದಾರೆ. ಇವರು ನೀವಮ್ಮ
ಈಕೆ
ನಾನು ಇದನ್ನ ಡಿಸೈನಿಂಗ್ ವರ್ಕ್ ಮಾಡ್ತೀನಿ.
ಡಿಸೈನಿಂಗ್. ಎರಡು ಇಬ್ಬರು. ಆಮೇಲೆ
ಇನ್ನೊಬ್ಬಕ್ಕೆ ಎರಡನೇದಕ್ಕಿದ್ದಾಳ, ಆಕೆ
ನಾಲ್ಕು.
ಹಾಂ ಹಾಂ ಹಾಂ.
ಓದಲಿಕ್ಕೆ ಬರಲಿಕ್ಕೆ ಅದೇನು ಬರಂಗಿಲ್ಲ, ಅದಕ್ಕೆ ಪೇಂಟಿಂಗ್ ಮಾಡ್ಯಾಳ,
ಬಾ ಇಲ್ಲೇ ಕರ್ಕೊಂಡಕ್ಕಿನ್.
ಓದಲಿಕ್ಕೆ ಬರಲಿಕ್ಕೆ ಬರೋದಿಲ್ಲ.
ಬರೋದಿಲ್ಲ ಆಕೆಗೆ. ಮಿನಿಮಮ್ ಮಾತಾಡ್ತಾಳೆ ಆ್ಯಂಡ್ ತನ್ನ ಕೆಲಸ ಏನೋ ಚೊಕ್ಕ ಮಾಡ್ತಾಳೆ.
ಹಾಂ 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 ಹಾಂ
ಮಾಡಿದ ನಂತರ ಜಪ ಮಾಡ್ತಾಳೆ. ಮಾಡಿದ ನಂತರ ಆಕೆ ಬರೀತಾಳೆ. ಏನು ಬರೀತಿ ಅಂತ ಕೇಳಿದೆ, ನೋಟೋಗಿ ತೋರಿಸ್ತೀನಿ ನಿಮಗೆ, ಇದು ಫ್ಯಾಂಟಾಸ್ಟಿಕ್.
ಹಾಂ.
ಆಕೆ ಏನು ಹೇಳ್ತಾಳೆ ಗೊತ್ತಾ?
ಹ್ಞೂ
ನನ್ನ ತಪ್ಪುಗಳನ್ನೆಲ್ಲ ಮನ್ನಿಸು ಶ್ರೀ ಸದ್ಗುರುವೇ ಅಂತ ಬರೀತೀನಿ.
ಹ್ಞೂ ಹ್ಞೂ.
ಆಕೆ ಬುಕ್ ನೋಡೋಂಗೈತೆ, ಆಕೆ ಪೇಂಟಿಂಗ್ಸು ನೋಡೋಂಗದಾವ.
ಅದ್ಭುತ. ಓಕೆ. ಹಾಂ
ಒಂದೇನೈತೆ, ಇವನ್ನೆಲ್ಲ ನಾವು ಕಲಿಯುವಂಥದ್ದು ಭಾಳ ಐತೆ.
ಹಾಂ
ನಾವು ಬರೀ ಯಾವ ದಡ್ಡವದ ನಾ ಶಾಣೆ ಇದ್ದೀನಿ ಅನ್ನೋ ಹಂಗೆ ಮಾತಾಡ್ತೀವಿ. ಆಕಿ ತಿಳ್ಕೊಳ್ಳಾಕ ನಾ ತಯಾರಿಲ್ಲ ಅಂದ್ರೆ ನಾ ಮಹಾ ದಡ್ಡ, ಆಕೆ ಬರೇ ದಡ್ಡ, ನಾ ಮಹಾ ದಡ್ಡ.
ಹಾಂ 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 ಹಾಂ
ಹಂಗಿಲ್ಲ. ಯಾಕಂದ್ರೆ ಪ್ರತಿಯೊಂದು ಮಗುನಲ್ಲಿ ಕೂಡ ಅವ್ರದ್ದೇ ಆದಂಥ ಅದ್ಭುತ ಶಕ್ತಿ ಅದ.
ಹಾಂ ಹಾಂ
ಆ ಶಕ್ತಿ ನಂಗೆ ತಿಳಿಲಿಲ್ಲ ಅಂತಂದ್ರೆ ನಾ ದಡ್ಡ
ಇವಳೆ ಬಾ ಇಲ್ಲಿ.
ಹಾಂ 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 ಹಾಂ.
ಹಚ್ಚು ಬಾಪಾಟ. ಅದಕ್ಕೆ ಅವ್ರ ಕಡೆಯಿಂದ ನಾವು ತಿಳ್ಕೊಬೇಕು. ಏನು ಮಾಡ್ತಾಳೆ?
ಹ್ಞೂ
ನಾ ಹೇಳ್ತೇನೆ, ನಿನಗೇನು ಬರ್ತಡೇಗೆ ಏನು ಕೊಡ್ಬೇಕಾ?
ಬಾರೆ ಇಲ್ಲಿ, ಬಾ ಇಲ್ಲಿ.
ಹ್ಞೂ
ಕರೀಲಿಕತ್ತಾರ ಅವರು.
ಒಂದು ಡೈರಿ ಪೆನ್ ಕೊಟ್ಬಿಡು ಸಾಕು.
ಹ್ಞೂ ಹ್ಞೂ.
ಇರ್ಲಿ ಬಾ, ಈಗ ಅದು ಉದ್ದನದು, ಉದ್ದದ ಬಾ ಅದು.
ಇಲ್ಲಿ ಒಂದು ಫೋಟೋ, ಒಂದು ನಿಮಿಷ ಒಂದು ನಿಮಿಷ ಬಲ್ಲ ಬಲ್ಲ.
ಅಮ್ಮ ಬನ್ನಿ. ನಮಸ್ತೆ.
ನಮಸ್ತೆ ಹೇಳು, ನಮಸ್ತೆ ಹೇಳು.
ನಮಸ್ತೆ ನಮಸ್ತೆ.
ನಮಸ್ತೆ ಅಮ್ಮ, ಹೇಗಿದ್ದೀರಿ? ಹಾ, ಇದ್ರೆ ನಿಮ್ಮಂತ ಮಗಳಿರ್ಬೇಕಂತ ಹೊಗಳ್ತಾ ಇದ್ರು ಅಪ್ಪ.
ಚೆನ್ನ ಚೆನ್ನಾಗಿದ್ದೀನಿ ಅಂತೇಳು.
ಚೆನ್ನಾಗಿದ್ದೀರಾ? ಹಾ
ಆಮೇಲೆ ಇನ್ನರ್ ಇದು ಎಷ್ಟು ವಂಡರ್ಫುಲ್ ಐತಂದ್ರೆ, ಈಕಿ ಅಜ್ಜಿ ಈಕಿ ಜೋ ಜೋರಿತ್ತು, ಮನೆ ಮನೆ ತೀರ್ಕೊಂಡವ್ರು.
ಹಾ
ಅಜ್ಜಿ ಹೋಗಿ ಕೇಳಿದ್ಲು. ಆಮೇಲೆ ಈಕಿ ಏನೂ ಕೇಳೋದಿಲ್ಲ ಅಂದಕ್ಕೆ ಇವ್ರೇನು ತಮಾಷೆ ಮಾಡ್ತಾರೆ ಗೊತ್ತಂದ್ರೆ, ಒಂದು ಕೆ ಜಿ ಬಂಗಾರ ಕೇಳಂತಾಳ.
ಹಾ. ಒಂದು ಕೆ ಜಿ ಬಂಗಾರಕ್ಕೆ
ನಾ ಹೇಳ್ದೆ, ಆಕಿ ಬಾಯಿಲೆ ಕೇಳಿಸ ತುಡುಗು ಮಾಡಿ ಆದ್ರೂ ತೊಗೊಂಬರ್ತೀನಿ ಅಂತ ಹೇಳಿದೆ.
ತುಡು.
ತೊಗೊಂಬರ್ತೀನಿ, ಹಾಂ, ಕೇಳೋದಿಲ್ಲ ಆಕೆ ನ್ಯಾವರ್
ವರ್ಷ ಕರ್ಕೊಂಬಾಕಿನ ಇಲ್ಲಿ.
ಹಾ
ಆಯ್ತಾ. ಒಂದು ದಿವ್ಸ ಅಜ್ಜಿಗೆ ಹೋಗಿ ಕೇಳ, ನಿನ್ಗೆ ಬಳಿ ಬೇಕೋ ಸರ ಬೇಕೋ ಏನು ಬೇಕು ಮೂಗಿನ ಬೇಕು ಏನು ಬೇಕು ಹೇಳಂತಂದು.
ಹಾ ಹಾ
ನನಗೇನು ಕೊಡಿಸ್ತಲ್ಲ ನೀನು, ಹಂಗೆ ಹಿಂಗೆ ಬೈದಾರೆ.
ಹಾ.
ಸೀರೆ ಬೇಕೇನೋ, ಹ್ಞೂ ಕೊಡಸಂತ ಹೇಳ್ಬೇಕಂತ ಬಂದು ಹೇಳಿದವ್ರು ಅವಾಗ. ಅಜ್ಜಿಗೆ ಸೀರೆ ಬೇಕಾ, ಸೀರೆ ಆಯ್ತು. ನಾ ಹೇಳಿದೆ ನಿಮ್ಮ ತಾಯಿಗೆ ತರೋದು ಚಲೋ ತೊಗೊಂಡು, ಯಾಕಂದ್ರೆ ಅಕ್ಕಿ ಹೇಳ ಅಂದ್ರೆ ಅಕ್ಕಿ ಹೇಳ ಅಂದ್ರೆ ಇವರೆಲ್ಲ ತಮಾಷೆ ಮಾಡ್ತಾರೆ. ತೊಗೊಂಬಂದ್ರು ದೇವ್ರ ಮುಂದೆ ದೀಪ ಇಟ್ಲು, ಕುಂಕುಮ ಗಿಂಕುಮ ಹಚ್ಚಿ ಅಜ್ಜಿ ಕರ್ಲು, ಇಲ್ಲೇ ಮ ಬಾಜು ಕರ್ಲು. ಏನೋ ಬಂದ್ರು ಕೂಡಿಲ್ಲ ಕುರ್ಚಿ ಮೇಲೆ ಕೂತ್ ಮೇಲೆ ಅದನ್ನು ಕೊಟ್ಟು ಕಂಡು ನಮಸ್ಕಾರ ಮಾಡಿಲ್ಲ. ಅವತ್ತು ಅವ್ರಿಗೆ ಎಂಬತ್ತನೇ ಹುಟ್ಟಹಬ್ಬ, ಎಂಬತ್ತನೇ ವರ್ಷದ ಹುಟ್ಟಹಬ್ಬ. ಯಾರಿಗೂ ಗೊತ್ತಿಲ್ಲ, ಇವ್ರಿಗೂ ಗೊತ್ತಿಲ್ಲ.
ಪಾಪ ಅಂತ
ಈ ಇನ್ನರ್ ಏನೈತಲ್ಲ, ಇದು ನಾವು ತಿಳ್ಕೊಬೇಕು.
ಅಂದ್ರೆ ಹಾ ಹಾ ಅದನ್ನ ತಿಳ್ಕೊಳ್ಳೋ ಪ್ರಯತ್ನ ನಾವು ಮಾಡದೆ ಸೋತೋಗಿ ಅವ್ರ ಮೇಲೆ.
ಹೌದಲ್ಲ?
ಹಾ ಹಾ ಹಂಗ.
ಏನು ಅಪೇಕ್ಷೆ ಏನಿಲ್ಲಲ್ರಿ, ನಥಿಂಗ್.
ಹಾ
ಇವತ್ತು ನಿಮ್ಗೆ ಏನು ಬೇಕಂದ್ರೆ ಡೈರಿ ಅಂತ ಪೆನ್ ಮುಗೀತೆ. ಏ ನಿನ್ನ ಡೈರಿ ತೊಗೊಂಬರ್ಬಿಟ್ಟ ಅದ ತೊಗೊಂಡು ಬರ್ರಿ.
ಹಾ ಹಾ ಹಾ.
ಹ್ಞೂ ಹ್ಞೂ ಕಾಲು ತೊಳ್ಕೊಂಬ ಕಾಲು ತೊಳ್ಕೊಂಬೋಗ ಹೋಗಿ ಇಲ್ಲೇ ಇಲ್ಲೇ ನೋಡು, ತೊಗೊಂಡು ಬರ್ರಿ.
ಅಲ್ಲಿ ತೊಂಬೋಗ, ಅಲ್ಲೇ ಅದ, ಇಲ್ಲೇ ಅದ ನೋಡಿ, ಅಲ್ಲಿ ತೊಂಬ. ಅಲ್ಲಿ ಟಿಪಾಯಿ ಮೇಲೆ ಇಟ್ಟಿ ನೋಡು ಅಲ್ಲೇ.
ಏನು ಆಗಿತ್ತು sir?
Hyper thyroid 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 hyper thyroid ಆಯಿತು ಅಂತಂದ್ರೆ ಅದು ಇವು ಡೆವಲಪ್ ಆಗೋದಿಲ್ಲ ಕೆಲವು.
ಹಾಂ ಹಾಂ ಇದು ಹುಟ್ಟಿದಾಗಿಂದ ಬರುವಂತ?
ಹುಟ್ಟಾಗಿಂದ ಹುಟ್ಟಾಗ ಬೈ ಬರ್ತ್ ಬರ್ತನಕ್ಕೆ ಯಾರ್ಯಾರು ಏನೇನು ಹೇಳಿಬಿಟ್ರೆ ನೋಡಿಬಿಟ್ರೆ ಬರೀ ಕೊಡೋಸ್ರಿ, ಅಲ್ಲಿ ಇದು ಮಾಡೋಸ್ರಿ, ಅಲ್ಲಿ ಭವಿಷ್ಯ ಕೇಳೋಸ್ರಿ, ನಾ ಹೇಳಿದೆ ನಥಿಂಗ್.
ಹಾಂ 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 ಹಾಂ
ಯಾಕಂದ್ರೆ ಬರೀ ಅವ್ರು ಸುಡೋರು ರೊಕ್ಕ ಕೊಡ್ರಿ ಅನ್ನೋರು, ಚೇಂಜ್ ಏನಾಗ್ತೈತೆ?
ಹಾಂ ಹಾಂ ಹಾಂ
ಚೇಂಜ್ ಆಗೋದಿಲ್ಲ. ಆಕೆ ಮೊದಲು ವಿಶ್ವಾಸ ತೊಗೊಳ್ರಿ.
ಹ್ಞೂ
ಆಕೆಗೆ ನಾನು ಬರೋಬ್ಬರಿ ಸೇವ್ ಅಂದ್ರೆ ಪ್ರೊಟೆಕ್ಷನ್ ಐತೆ ಅನ್ನೋದು ಗೊತ್ತು ಮಾಡಿದರೆ ನೋ ಪ್ರಾಬ್ಲಮ್.
ಹ್ಞೂ ಹ್ಞೂ
ಈಗ ಆಕಿದು ನೋಡ್ರಿ, ಆಕೆ ಡೈರಿ ತನ್ನ ತನ್ನ ವೆರಿ ಚೊಕ್ಕ ಹಿಂಗೆ ಬರೀತಾಳೆ ಆಕೆ.
ಹ್ಞೂ ಓಹೋ ಹ್ಞೂ ಹ್ಞೂ
ಏನು ಬರೀತಾಳೆ ಗೊತ್ತಿಲ್ಲ. ಹೌದ್ರಿ? ಎಲ್ಲಾರು ಒಂದರ ಕಾಟ್ ಹೊಡೆದಾಳಂದ್ರೆ
ಇಲ್ರಿ. ಓಹೋ ಇದು ನಿಮ್ದ ಜೆರಾಕ್ಸ್ ಇದ್ದಂಗೆ ಅದಾವ.
ಇದು ರೈಟಿಂಗ್ ಎಲ್ಲಿ ಆಕೆ ನೋ ನೋ ಕನ್ಫ್ಯೂಷನ್ ನಥಿಂಗ್.
ಹ್ಞೂ ಹ್ಞೂ
ಎಲ್ಲಿಟ್ಟಿ?
ಆಕೆ ಧ್ಯಾನ ಮಾಡಿದ ನಂತರ ಇದನ್ನ ಬರ್ಯಾಕ ಕುಂತ್ರೆ ಒಂದು ತಾಸು ಹೆಂಗೆ ಕೂಡ್ತಾಳಂದ್ರೆ ಅನ್ಇಮ್ಯಾಜಿನಬಲ್.
ಹ್ಞೂ
ಏನಪ್ಪ ನಾಳೆ ಎಕ್ಸಾಮ್ ಆಯಿತು ಏನಾಯ್ತು ಏನು ಅನ್ನೋಂಗೆ.
ಹ್ಞೂ
ಒಂದು ದಿವ್ಸ ಕೇಳಿದ್ರೆ ಏನು ಬರೀತಿಲ್ಲ ನನಗನ್ಕೆ ಏನು ತಿಳಿವಲ್ತ.
ಹ್ಞೂ
ನನ್ನ ಅಪರಾಧಗಳನ್ನೆಲ್ಲ ಮನ್ನಿಸುವ ಶ್ರೀ ಸದ್ಗುರುವೇ. See the wonderful thing. ನೀವು ಒಮ್ಮೆ ಕೇಳಿದ್ರೆ ಕ್ಷಮ. ಅದು ಪೇಂಟಿಂಗ್ಸ್ ತೋರಿಸ್ತೀನಿ, ಫ್ಯಾಂಟಾಸ್ಟಿಕ್.
ಅಮ್ಮ, ಈಗ ಒಂದನ್ನ ನೀವು ತುಂಬಾ ಜನಕ್ಕೆ ನನ್ನನ್ನು ಸೇರಿ ಕನ್ಫ್ಯೂಷನ್ ಇರುವಂತದ್ದೇ, ಹೊಂದಾಣಿಕೆ ಅಂದ್ರೆ ಏನ್ ಸರ್ ಜೀವನದಲ್ಲಿ?
ತಗೋಬಿಡ್ರಿ. ಹೊಂದಾಣಿಕೆ ಅಂದ್ರೆ ಏನು, ಇಬ್ಬರು ಹೆಚ್ಚು ಮಾತಾಡಬಾರ್ದು, ನಮ್ಮ ಅಷ್ಟೇ ನಾವು ಕೆಲಸ ಮಾಡ್ಬೇಕು.
ಹ್ಮ್
ಅವರು ಚಲೋ ಆಗಿದ್ದು ಬೆಸ್ಟ್ ಆಗೈತೆ ಅನ್ಬೇಕು, ಹೌದಿಲ್ಲ ರೀ?
ಹ್ಮ್ ಹ್ಮ್
ಅವ್ರು ಬೆಸ್ಟ್ ಅನ್ಬೇಕು. ನೀ ಹಿಂಗೆ ಮಾಡಿಲ್ಲ ಅಂತ ನೆಗೆಟಿವ್ ನಾವು ಹೇಳಬಾರ್ದು.
ಹ್ಮ್
ಅವರು ನೀವು ಅಟ್ಲ ಹೊರಗೆ ಹೋದ್ರಿ ಅಂದ್ರೆ ನಾವು ಹೆಂಗೆ ಮಾಡ್ಕೋಬೇಕಂತ ಅವರು ಅನ್ಬಾರ್ದು.
ಹ್ಮ್
ಬಸ್ ಮುಗಿದತ್ತು ಒಂದು.
ಅಷ್ಟೇ ಅಂತೀರಿ, ಅದನ್ನ ಮೀರಿ ಏನಿಲ್ಲ.
ಇಲ್ಲ ಇಲ್ಲ.
ಹಾ, ಸಣ್ಣ ಪುಟ್ಟ ತಾಪತ್ರಯಗಳು ಮನೆಗೆ ಬರೋದೇ, ಅವು ಇರೋದೇ ಬಿಡ್ರಿ, ಅದಿಲ್ಲ ಅಂದ್ರೆ ಮನೆ ಅಂತ ಯಾರು?
ಏ ಬಂದಿಲ್ಲ. ಯಾಕಂತಂದ್ರೆ ನಾನು ನಾಲ್ಕು ಗಂಟೆಗೆ ಹೋಗ್ಬೇಕಂದ್ರೆ ಮೂರು ಗಂಟೆಗೆ ಎದ್ದು ಚಪಾತಿ ಮಾಡಿ ಎಲ್ಲ ಮಾಡ್ಕದ್ ರೆಡಿ ಮಾಡಿ ಡಬ್ಬೆಗೆ ಹಾಕಿನ್ರಿ ತೊಗೊಂಡೋಗ್ರಿ, ಮುಗೀತ.
ಹಾ
ನೀ ಮಾಡಿಲ್ಲ ಅನ್ನೋದನ್ನ ನಾನು ಅನ್ನಂಗಿಲ್ಲ, ಮತ್ತು ಮಾಡ್ಬೇಕನ್ನ ಆಕನೇ ಕೇಳೋದಿಲ್ಲ.
ಹಾ ಹಾ
ಏನು ಬೇಕಾದ್ರೆ ರೆಡಿ ಮಾಡಿಬಿಟ್ರೆ ಮುಗೀತಲ್ಲ,
ಹಾ
ಮುಗೀತ.
ಓಕೆ. ಇವತ್ತು ಸಿಟಿಯಲ್ಲಿ ಬದುಕ್ತಿರ್ತಕ್ಕಂಥ ಗಂಡ ಹೆಂಡತಿ ಒಂದು ಫ್ಯಾಮಿಲಿ ಹೋಗಿ ಬದುಕ್ಬೇಕಂದ್ರೆ ಹೆಂಡ್ತಿನೂ ಕೆಲ್ಸಕ್ಕೆ ಹೋಗ್ತಾರೆ, ಗಂಡನೂ ಕೆಲ್ಸಕ್ಕೆ ಹೋಗ್ತಾರೆ, ಆಮೇಲೆ ಬಂಧು ಬಾಂಧವ್ರನ್ನಂತೂ ದೂರ ಮಾಡ್ಕೊಂಡೇ ಬಿಟ್ಟಿರ್ತೀವಿ. ಅಂಥ ಟೈಮಲ್ಲಿ ಇಬ್ರು ಗಟ್ಟಿಯಾಗಿ ನಿಂತ್ಕೊಳ್ಳೋದಕ್ಕೆ ಹೇಗೆ?
ಒಂದು ಆಕೆ ಎಲ್ಲರನ್ನೂ ಲೈಕ್ ಮಾಡ್ತಾಳೆ.
ಹಾ
ನಾವು ಸೆವೆನ್ ಬ್ರದರ್ಸ್ ತ್ರೀ ಸಿಸ್ಟರ್ಸ್, ಬೇಕಾದವ್ರು ಬರಲಿ, ನಮ್ಮ ಮನೆಯವ್ರನ್ನ ಕೇಳ್ತಾಳೆ ತಾರ ಹಂಗಿದ್ದಾವ ಅಂತ.
ಹಾ ಹ್ಮ್
ನಾನು ಕೇಳಂಗಿಲ್ಲ ಏನು, ನಾ ತಮಾಷೆ ಮಾಡ್ತೇನೆ.
<laughs>
ನಾ ಸಿಕ್ಕರೆ ನಾನು ಕೇಳಂಗಿಲ್ಲ, ಆಕೆ ಇಲ್ದ ನಮ್ಮ ಕೂಡ ಆಕಿನ ಕೇಳ್ತಾರೆ ನಾ ಅಂತ ತಮಾಷೆ ಮಾಡ್ತೀವಿ.
ಹಾ ಹಾ
ಹಿಂಗಾಗಿ ಎಲ್ಲರೂ ಮನೆಗೆ ಬರ್ತಾರೆ. ಆಮೇಲೆ ಎಲ್ಲರೂ ಸಿಂಪಲ್ ಇದ್ದಾರೆ, ಎಲ್ಲರೂ ವೆರಿ ಎಕ್ಸಲೆಂಟ್.
ಹಾ
ಆಕೆ ಅಂದ್ರೆ ಎಲ್ಲಿ ಬೇಕಾದಲ್ಲಿ ಇರಲಿ ಆಕೆ ಫೇಮಸ್.
ಹಾ ಸೂಪರ್.
ಆಮೇಲೆ ಆಕೆ ಯಾವುದೇ ಇಂಟರ್ಫಿಯರ್ ಮಾಡಿ ಇದು ಮಾಡಿ ಎಲ್ಲಿಯೂ ಕಮೆಂಟ್ಸ್ ಗಿಮೆಂಟ್ಸ್ ನಥಿಂಗ್.
ಹಾ
ಗುಡ್ ಥಿಂಗ್ಸ್ ಇದ್ರೆ ಹೇಳ್ರಿ, ಎಲ್ಲರೂ ಇಲ್ಲ.
ಹಾ
ಆಕೆ ಹಂಗೆ ಈಗ ತೊಗೊಂಡು ಏನು ಮಾಡ್ಬೇಕು, ನಮ್ಮ ಸಮಸ್ಯೆ ಬಗೆಹರಿಸ್ಲಿಕ್ಕೆ ಬರ್ತದನ ಬಗೆಹರಿಸೋಣ, ಇಲ್ಲ ಮಾತಾಡಬೇಡ್ರಿ.
ಹಾಂ ಹಾಂ ಹಾಂ
ಆಮೇಲೆ ನಮ್ಮ ರಿಲೇಟಿವ್ದೊಳಗೂ ಸಹಿತ ಯಾರನ್ನೂ ಅಪೇಕ್ಷೆ ಏನೂ ಮಾಡೋದಿಲ್ಲ.
ಹಾಂ ಹಾಂ
ನಿಮ್ಗೆ ಹೇಳ್ತೇನೆ ನಮ್ಮ ಮದರ್ ಹೆಂಗಿದ್ರು ಏನು ಅದ್ರ ಬಗ್ಗೆ ಹೇಳ್ತೇನೆ.
Okay okay.
And these are very interesting part. ಮತ್ತು ಇವರಲ್ಲಿ ಕೂಡ ಅಪೇಕ್ಷೆ ಏನೂ ಇಲ್ಲ. ಇವ್ರ ತಂದೆಯಿಂದ ಹಿಡಿದು ಕೆಲಸ ಮಾಡ್ರಿ, ಏನೂ ಕೇಳೋ ಅವಶ್ಯಕತೆ ಇಲ್ಲ.
ಹಾಂ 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 ಹಾಂ
Get very famous. ವಾಜಪೇಯಿ ಅಂತ ತಿಳ್ಕೊಂಡು ಇಲ್ಲಿ ಕಬ್ಬೂರ್ ಡೈರಿಯಲ್ಲಿದ್ದರು ಅವರು ಕೂಡ ಹಾಗೆ ಏನು ಅಪೇಕ್ಷೆ ಇಲ್ಲ,
ಹಾಂ ಹಾಂ ಇಲ್ಲ. ಓಕೆ.
ಕೆಲಸ ಮಾಡ,
ಹಾಂ
ಕೆಲಸಕ್ಕೇನೋ ತೊಂದರೆ ಇಲ್ಲ. ನೀವು ರಾತ್ರಿ ಹತ್ತು ಹೊಡಿಲಿ ಹನ್ನೊಂದು ಹೊಡಿಲಿ ಮಾಡ್ತಿದ್ರು.
ಹ್ಞೂ
ನನ್ನ ಮಕ್ಳಿಗೂ ಹಂಗೆ ಕಳ್ಸ್ಯಾರ, ಇಬ್ಬರು ಮಕ್ಕಳು ಹಂಗೆ ಇದ್ದಾರೆ.
ಹ್ಞೂ ಹ್ಞೂ ಹ್ಞೂ
ಅಪೇಕ್ಷೆ ಏನಿಲ್ಲ. ನಿಮ್ಮ ಕಡೆ ಅಪೇಕ್ಷೆ ಮಾಡಿದಾಗ ಅದು ದುಃಖ ಆಗ್ತೈತಿ. ನಾವು ಕೊಟ್ಟಿದ್ವಿ, ನೀವು ಕೊಟ್ಟಿಲ್ಲ, ನಾವು ಬಂದಿದ್ವಿ, ನೀವು ಏನಿಲ್ಲ, ಇಲ್ಲ ಆಗಿಲ್ಲ, ಬಂದಿಲ್ಲ,
ಹ್ಞೂ ಹಾಂ ಅಷ್ಟೇ. ಹಾಂ, ಸಿಂಪಲ್.
ಬಂದಾರ ಬೆಳ್ತನಕ ಹರಟೆ ಬಿಡ್ರಿ.
ಹ್ಞೂ
This very nice thing.
Super. ಏನೋ ಮಾಡ್ತಿದ್ದೀರಿ ನೀವು ಅಡುಗೆ ಮಾಡೋದು ಬಿಟ್ಟು?
ಅಡುಗೆ
ಏನು ಏನು ಮಾಡ್ತಾ ಇದ್ದೀರಿ ಸ್ಪೆಷಲ್ ಇವತ್ತು?
ಇವತ್ತೇ ಹೋಳಿಗೆ.
ಹೋಳಿಗೆ. ಏನು ಸ್ಪೆಷಲ್ ಇವತ್ತು?
ಇವತ್ತು ತುಳಸಿ ಲಗ್ನ ಅಲ್ವಾ?
ಹಾಂ ಹಾಂ ಹಾಂ, ತುಳಸಿ ಲಗ್ನ. ಓಕೆ. ಹಾಂ ಹಾಂ ಹಾಂ, ಹಂಗಾರೆ ಒಳ್ಳೆ ದಿವಸ ಬಂದ್ವಿ ನಾವು.
Yes, definitely definitely ಕಳಿಸಿದೆ.
ಹಾಂ, ಇನ್ನು ನಿಮ್ಮ ಮನ್ಯಾಗ ನಮ್ಮ ಉತ್ತರ ಕರ್ನಾಟಕದ ಇದನ್ನ ನಡೀತೈತಿ?
ಅವ ಎಸ್ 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 ಎಲ್ಲ ಮಾಡ್ತಾರೆ, ಎಲ್ಲ ಮಾಡ್ತಾರೆ.
ಹಾ, ನಮ್ದು ಎಲ್ಲ
ಹೌದು.
ಹ್ಞೂ
ಹಾಂ ಹಾಂ ಹಾಂ, ಎಲ್ಲ ಮನೆಯಲ್ಲೇ ಮಾಡೋದು.
ಎಲ್ಲ ಮನೆಯಲ್ಲೇ ನಾವು ಮಾಡೋದು.
ಆ ಸಂಪ್ರದಾಯ ಹಬ್ಬಗಳು ಅವು ಇವು ಎಲ್ಲ
ಹೌದು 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 ಹೌದು
ಹಾ.
ಹಂಗೆ ನಡೀತಾ ಇದೆ ಇವತ್ತು ಕೂಡ.
ಎಲ್ಲ ಎಲ್ಲನೂ ಕೂಡ ಇಲ್ಲೇ ಮಾಡೋದು.
ಹಾಂ, ಓಕೆ. ಹಾಂ ಹಾಂ.